Hi friends, welcome back to my channel. ಇವತ್ತು ಆ, ಏನ್ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ ತುಂಬಾನೇ ಖುಷಿ ಆಗ್ತಾ ಇದೆ. ಯಾಕಂದ್ರೆ ನಾನು ಮೊನ್ನೆ ಒಂದು ವಿಡಿಯೋ ಮಾಡಿದ್ನಲ್ವಾ, ಆ ವಿಡಿಯೋಗೆ ತುಂಬಾ ಜನ ರೆಸ್ಪಾನ್ಸ್ ಮಾಡಿದ್ರು ನನಗೆ. ಆ, ಎಷ್ಟೋ ಜನ ಅಂತಂದ್ರೆ ತುಂಬಾ ಜನ ನನಗೆ ಕಾಂಟ್ಯಾಕ್ಟ್ ನಂಬರ್, ಹೊಸ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ನನಗೆ ಕಾಲ್ ಮಾಡಿ ಮಾತಾಡಿದ್ರು. ಹ್ಮ್ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ನನಗೆ ಕಾಲ್ ಮಾಡಿ ಮಾತಾಡಿದ್ರು. ಕೆಲವೊಬ್ರು ಮೆಸೇಜ್ ಮಾಡಿದ್ರು, ವಾಯ್ಸ್ ಮೆಸೇಜಸ್ ಮಾಡಿದ್ರು ತುಂಬಾ ಜನ. ಯಾರು ಅಂತಂದ್ರೆ ಹ್ಮ್, ತುಂಬಾ ಜನ ಹೆಣ್ಮಕ್ಳು ಓದ್ಕೊಂಡಿರೋರು, ತುಂಬಾ ಎಜುಕೇಟೆಡ್ ಆಗಿರೋರು, ತುಂಬಾ ಜನ ನನ್ಗೆ ಆ, ಮಾತಾಡಿದ್ರು ಕಾಲ್ ಮಾಡಿ. ಆ, ಏನಂದ್ರೆ ಆ, ನೀವು ಒಂದೊಂದು ಹೇಳೋ ಮಾತು ಕೂಡ ಒಂದೊಂದು ಸತ್ಯನೇ. ಯಾಕಂದ್ರೆ ನಮ್ದು ಪರಿಸ್ಥಿತಿ ಇವಾಗ ಅದೇ ತರ ಇದೆ. ಎಷ್ಟೊಂದ್ ಜನ ಹೆಣ್ಮಕ್ಳಿಗೆ ಏನಂತಂದ್ರೆ ಆ, ಈಗ ಹೊರಗಡೆ ಇರೋರಿಗೆ, ಬೆಂಗಳೂರಲ್ಲಿ ಇರುವಂತವ್ರಿಗೆ ಎಲ್ಲರಿಗೂ ಆ ಒಬ್ರದೇ ದುಡಿಮೆನಲ್ಲಿ ಜೀವನ ಮಾಡ್ಬೇಕು ಅಂದ್ರೆ ತುಂಬಾನೇ ಕಷ್ಟ ಇದೆ. ಈಗ ಒಂದು forty thousand, fifty thousand, sixty thousand ವರ್ಗುನು payment ಬರ್ತಾ ಇದೆ ಅಂದ್ರೂ ಬೆಂಗಳೂರಲ್ಲಿ ಜೀವನ ಮಾಡೋದು ತುಂಬಾನೇ ಕಷ್ಟ ಇದೆ. ಆಮ್, ಒಂದ್ ಫ್ಯಾಮಿಲಿನ ನಡೆಸ್ಬೇಕು ಅಂದ್ರೆ ತುಂಬಾನೇ ಕಷ್ಟ ಇದೆ. ನಾವು ಏನಾದ್ರೂ ಮಾಡ್ಬೇಕು, ನಾವು ಆ, ನಾವು ಕೆಲಸ ಮಾಡೋದ್ರಿಂದ ನನ್ನ ಹಸ್ಬೆಂಡಿಗೆ ನನ್ನಿಂದ ಏನಾದ್ರೂ ಹೆಲ್ಪ್ ಆಗ್ಬೋದು ಅಂತ ಎಷ್ಟು ಹೆಣ್ಮಕ್ಳಿಗೆ ಆತರ ಮನ್ಸಿದೆ ಗೊತ್ತಾ? ತುಂಬಾ ಜನ ಹೆಣ್ಮಕ್ಳಿಗೆ ಆತರ ಮನ್ಸಿದೆ. ಅದನ್ನ ಗಂಡ್ ಮಕ್ಳು ಅರ್ಥ ಮಾಡ್ಕೋಬೇಕು. ಏನಂದ್ರೆ ನಿಮ್ಮ ವೈಫ್ ನಿಮ್ಗೆ ತೋರಿಸ್ಕೊಳ್ಳದೇನೆ ಅವ್ರ ಮನ್ಸಲ್ಲಿ ಅದಿದೆಯಲ್ಲ, ಆ ತರ ಒಂದು ಪ್ರೀತಿ ಇದೆಯಲ್ಲ, ಅದಕ್ಕೆ ನೀವು ಅಪ್ರಿಶಿಯೇಟ್ ಮಾಡ್ಬೇಕು. ನಿಜ, ತುಂಬಾ ಜನ ಗಂಡಸರು ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಅವರಿಗೆ ಹೇಳ್ತಾ ಇರೋದು, ಹ್ಮ್ ನೋಡಿ ನಿಮ್ಮ ಆ, ಹೆಂಡ್ತಿರು ನಿಮ್ಮನ್ನ ಎಷ್ಟು ಅರ್ಥ ಮಾಡ್ಕೊಂಡಿರ್ತಾರೆ ಅಂತ. ನೀವು ಅವ್ರನ್ನ ಅದಕ್ಕೆ ಎರಡ್ ಪಟ್ಟು ಅರ್ಥ ಮಾಡ್ಕೊಂಡು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು. ಆ, ಏನಂದ್ರೆ ಹ್ಮ್ ಇಲ್ಲ ಮೇಡಮ್, ಏನಂದ್ರೆ ನನ್ನ ಹಸ್ಬೆಂಡ್ ನನ್ಗೆ ಆ, ನೀನೇನು ತೊಂದ್ರೆ ತಗೋಬೇಡ, ಆರಾಮಾಗಿರು ಅಂತ ಹೇಳ್ತಾರೆ. ಬಟ್ ನನಗೆ ಆ ನೋಡ್ಕೊಂಡಿರಕ್ಕಾಗಲ್ಲ, ಏನಾದ್ರೂ ನನ್ನಿಂದ ಏನಾದ್ರೂ ಹೆಲ್ಪ್ ಆಗ್ಬೋದಾ ಅವರಿಗೆ, ನಾನ್ ಏನಾದ್ರೂ ಒಂದ್ ಮಾಡ್ಬೋದಾ ಅಂತ ನನ್ಗೆ ಅನ್ಸ್ ಅನಿಸ್ತಾ ಇರುತ್ತೆ ಯಾವಾಗ್ಲೂನು. ಆ ನಿಮ್ಮ ವಿಡಿಯೋಗಳನ್ನ ನಾನು ಹನ್ನೆರಡು ಗಂಟೆ ಒಂದು ಗಂಟೆ ರಾತ್ರಿವರೆಗೂ ನೋಡ್ತಾ ಇರ್ತೀನಿ. ನೀವು ಹೇಳೋದು ಒಂದೊಂದು ಮಾತನ್ನು ಕೂಡ ಎಂತವ್ರನ್ನೇ ಆದ್ರೂನು ಒಂದು ಕೆಲಸ ಮಾಡ್ಬೇಕು, ಏನು ಮಾಡ್ದೇನೆ ಸುಮ್ನೆ ಕುತ್ಕೋಬಾರ್ದು ಅಂತ ಅನ್ಸುತ್ತೆ. ಆ ತರ ಇರುತ್ತೆ ನಿಮ್ದು ಒಂದೊಂದು ಮಾತುಗಳು ಕೂಡ ಅಂತ ಆ ಹೇಳಿದ್ರು. ತುಂಬಾನೇ ಖುಷಿ ಆಯ್ತು. ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ನಿಮ್ ಫ್ಯಾಮಿಲಿಗೆ ಸಪೋರ್ಟಿವ್ ಆಗಿರ್ಬೇಕು ಅಂತ ಅನ್ಕೋತಾ ಇದ್ದೀರಲ್ಲ, ಅದಕ್ಕೆ ನನ್ಗಂತೂ ತುಂಬಾ ಖುಷಿ ಆಯ್ತು. ಮತ್ತೆ ಇನ್ನೊಂದ್ ವಿಷಯ ಏನ್ ಗೊತ್ತಾ, ಹ್ಮ್ ಇವತ್ತು ಆಕ್ಚುಲಿ ಇವತ್ತು ಹೋದ್ರವ್ರು ಕೋಲಾರದಿಂದ ಒಬ್ರು ಬಂದಿದ್ರು. ಅವ್ರು ನನಗೆ ಕಾಲ್ ಮಾಡಿಲ್ಲ, ಕಾಂಟ್ಯಾಕ್ಟ್ ಮಾಡ್ಕೊಂಡ್ ಬಂದಿಲ್ಲ, ಡೈರೆಕ್ಟ್ ಬಂದ್ರು. ಅವ್ರು ಡೈರೆಕ್ಟ್ ಫ್ರೀ ಆಗಿ ಈ ತರ ಬಂದಿದ್ ನೋಡಿ ಶಾಪಿಗೆ. ನಾನು ಇಲ್ಲೇ ಲೋಕಲ್ ಅವ್ರು ಯಾರೋ ಬಟ್ಟೆ ಕೊಡಕ್ ಬಂದಿದ್ದಾರೆ ಅಂತ ಅನ್ಕೊಂಡೆ. ಅವ್ರು ಬಂದ್ಬಿಟ್ಟು ಯೂಟ್ಯೂಬ್ ನೋಡ್ಕೊಂಡ್ ಬಂದಿರೋದು, ನನ್ಗೆ ನೀವಂದ್ರೆ ತುಂಬಾ ಇಷ್ಟ ಹ್ಮ್ ಅಂತ ಅಂದ್ರು. ಆಮೇಲೆ ಹೌದಾ, ಕಾಲೇ ಮಾಡಿಲ್ಲ ನೀವು ಹಂಗೆ ಬಂದಿದ್ದೀರಾ ಅಂತ ಅಂದೆ. ಆ ಹೌದು, ಕಾಲ್ ಮಾಡಿಲ್ಲ ಏನಿಲ್ಲ, ಹಂಗೆ ಬಂದ್ವಿ. ಅಂದ್ರೆ ನನ್ನ ಹಸ್ಬೆಂಡ್ ಅಂದ್ರೆ ಪತ್ರಿಕೋದ್ಯಮದಲ್ಲಿರೋದು, ಆ ಅವ್ರದ್ದು ಅಹಿಂದವಾಣಿ ಅಂತ ಹೇಳಿ ನ್ಯೂಸ್ ಪೇಪರ್ ಇದೆ. ಆ ಅವರು ಇಲ್ಲೆಲ್ಲ ಓಡಾಡ್ತಿರ್ತಾರೆ ಬನ್ನೇರ್ಘಟ್ಟ ನಿಯರ್ ಎಲ್ಲ. ಹಂಗಾಗಿ ಇವತ್ತು ಬರ್ತಾ ಇದ್ರು. ನನ್ನ ಹಸ್ಬೆಂಡೇ ಕರ್ಕೊಂಡ್ ಬಂದಿದ್ದು, ನೀನ್ ಯಾವಾಗ್ಲೂ ನೋಡ್ತಾ ಇರ್ತೀಯಲ್ಲ ಅವ್ರನ್ನ ಮೀಟ್ ಮಾಡಿಸ್ತೀನಿ ಅಂತ ಹೇಳಿ ಕರ್ಕೊಂಡ್ ಬಂದಿದ್ರು ಅಂತ ಹೇಳಿ ತುಂಬಾನೇ ಖುಷಿ ಆಯ್ತು ಅವರು ಬಂದಿದ್ದು. ಅವರು ಹೇಳ್ತಾ ಇದ್ರು ನನಗೆ, ಆ ಗೊತ್ತಿಲ್ಲ ನಿಮ್ ವಿಡಿಯೋಸ್ ನನ್ಗೆ ಎಷ್ಟು ಅಡಿಕ್ಟ್ ಆಗಿದ್ದೀನಿ ಅಂದ್ರೆ, ಯಾಕೆ ಇವ್ರು ಡೈಲಿ ವಿಡಿಯೋಸ್ ಹಾಕಲ್ಲ, ಯಾಕಪ್ಪ ಇವ್ರು ಡೈಲಿ ವಿಡಿಯೋಸ್ ಹಾಕಲ್ಲ ಅಂತ ಅನ್ಕೋತಾ ಇರ್ತೀನಿ ಎಷ್ಟೋ ಸರಿ. ಆ, ಎರಡ್ ದಿನ ಮೂರ್ ದಿನಕ್ಕೊಂದ್ಸರಿ, ವಾರಕ್ಕೊಂದ್ಸರಿ ಈ ತರ ವಿಡಿಯೋ ಹಾಕ್ತಾ ಇರ್ತೀರಾ, ಅದನ್ನೇ ರಿಪೀಟ್ ರಿಪೀಟ್ ನೋಡ್ತಾ ಇರ್ತೀನಿ ನಾನು. ಆ ನೈಟ್ ಎಲ್ಲ ಕುತ್ಕೊಂಡು ನೋಡ್ತಾ ಇರ್ತೀನಿ ನಿಮ್ಮ ವಿಡಿಯೋಸ್ನ ಅಂತ ಹೇಳಿ ಹ್ಮ್ ಹೇಳಿದ್ರು. ತುಂಬಾನೇ ಖುಷಿ ಆಯ್ತು ಅವರು ಹಂಗಂತ ಹೇಳಿದಾಗ.
ಆ, ಬಂದು ಮೀಟ್ ಮಾಡ್ಕೊಂಡು ಮಾತಾಡ್ಕೊಂಡು ಹೋದ್ರು. ನಾನು ಏನಾದ್ರು ಮಾಡ್ಬೇಕು, ನಾನು ಎಂಬ್ರಾಯ್ಡ್ರಿ ಕಲಿಬೇಕು ಅಂತ ಅನ್ಕೊಂಡಿದೀನಿ, ಟೈಲರಿಂಗ್ ಎಲ್ಲ ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಆಯ್ತು ಬನ್ನಿ, ಹ್ಮ್ ಫ್ರೀ ಆದಾಗ ನಾನು ಅಲ್ಲಿಂದ ಇಲ್ಲಿಗೆ ಬರ್ತೀನಿ ಅಂತ ಹೇಳಿದ್ರು. ನನ್ನ ಹಸ್ಬೆಂಡ್ ಈ ಕಡೆ ಬರ್ಬೇಕಾದ್ರೆ ಕರ್ಕೊಂಡ್ ಬರ್ತಾರೆ, ಹ್ಮ್ ಅವ್ರ ಜೊತೆ ಬರ್ತೀನಿ ಅಂತ ಹೇಳಿದ್ರು. ಓಕೆ ಬನ್ನಿ ಅಂತ ಹೇಳಿದೆ. ಆ ಬಟ್ ಒಂದ್ ಪ್ರಾಬ್ಲಮ್ ಏನಂದ್ರೆ, ನನ್ಗೆ ವರ್ಕರ್ ಬರ್ತಾರಲ್ಲ, ಅವರು ಆ ಮಿಷಿನ್ ಮೇಲೆ ವರ್ಕ್ ಮಾಡ್ತಿರ್ತಾರೆ, ಅವರು ಇದ್ದವಾಗ ಬೇಡ, ಅವರು ಇಲ್ಲ ಅಂದ್ರೆ ನಾನು ಬನ್ನಿ ಅಂತ ಹೇಳಿದ್ದೀನಿ. ಆ, ಅದಕ್ಕೋಸ್ಕರ ನಾನು ಆಫ್ಲೈನ್ ಕ್ಲಾಸಸ್ ಮಾಡಲ್ಲ, ಸಾಮಾನ್ಯವಾಗಿ ಆನ್ಲೈನ್ ಕ್ಲಾಸಸ್ ಮಾಡ್ತಾ ಇರೋದು. ಆ ಓಕೆನಾ. ಮತ್ತೆ ಇನ್ನೊಬ್ರು ಏನಂದ್ರೆ, ಹ್ಮ್ ಅವರು ಯೂಟ್ಯೂಬರ್. ಆಕ್ಚುಲಿ ನನ್ಗೆ ಇವತ್ತು ನನ್ನ ಸ್ಟೂಡೆಂಟ್ ಒಬ್ರು ಧನು ಕೆ ಆರ್ ಪೇಟೆ ಅಂತ ಇದ್ದಾರೆ. ಆಮ್ ಧನು ಕೆ ಆರ್ ಪೇಟೆನೆ ಅನ್ಸುತ್ತೆ ಅವ್ರ ಹೆಸರು, ಧನು ಆ, ಧನು ಅನ್ನೋರು ಇಬ್ರು ಇದಾರ ಏನೋ ಗೊತ್ತಿಲ್ಲ. ಅವರು ಹ್ಮ್ ನನ್ಗೆ ಇವಾಗ ಒಂದು ಲಿಂಕ್ ಶೇರ್ ಮಾಡಿದ್ರು. ಅವರು ಯೂಟ್ಯೂಬರ್, ಯೂಟ್ಯೂಬ್ ಚಾನಲ್ ಇದೆ ಫ್ಯಾಷನ್ ಟೆಕ್ ಅಂತ ಹೇಳಿ. ಅವರು ಎಂಬ್ರಾಯ್ಡ್ರಿ ಮಾಡ್ತಾರೆ, ಕಂಪ್ಯೂಟರ್ ಕಂಪ್ಯೂಟರೈಸ್ಡ್ ಎಂಬ್ರಾಯ್ಡ್ರಿ ಮಾಡ್ತಾರೆ. ಅವರು ಆಕ್ಚುಲಿ ನನಗೆ ಮೊನ್ನೆ ಕಾಲ್ ಮಾಡಿ ಮಾತಾಡಿದ್ರು. ಈ ವಿಡಿಯೋ ಏನ್ ಇವಾಗ ನನ್ನ ನನ್ನ ಸ್ಟೂಡೆಂಟ್ ಲಿಂಕ್ ಶೇರ್ ಮಾಡಿದ್ರಲ್ಲ, ಆ ವಿಡಿಯೋ ನನ್ನ ಜೊತೆ ಮಾತಾಡೋದಕ್ಕಿಂತ ಮುಂಚೆ ಮಾಡಿರೋ ವಿಡಿಯೋ ಅದು. ನಾನು ಇವಾಗ ನೋಡಿದೆ ಆ ವಿಡಿಯೋ ಕಂಪ್ಲೀಟ್ ಆಗಿ. ಅವ್ರು ಹೇಳಿದ್ರು, ಅಕ್ಕ ನೋಡಿ ನಿಮ್ ಬಗ್ಗೆ ಒಳ್ಳೆ ಮಾತಾಡಿದ್ದಾರೆ ಇವರು ಯಾರು ಅಂತ ಹೇಳಿ ನನ್ಗೆ ಲಿಂಕ್ ಶೇರ್ ಮಾಡಿದ್ರು. ಅವಾಗ ನಾನು ವಿಡಿಯೋ ಪೂರ್ತಿ ನೋಡಿದೆ. ಅವ್ರು ನನ್ನ ಜೊತೆ ಮಾತಾಡಿದಾಗ ಮೊನ್ನೆ ಮಾತಾಡಿದ್ರು ಕಾಲ್ ಮಾಡಿ. ನನ್ಗೆ ಏನಂದ್ರೆ ತುಂಬಾ ಜನ ಕಾಲ್ ಮಾಡ್ತಿರ್ತಾರೆ, ಯೂಟ್ಯೂಬರ್ಸ್, ಇವಾಗ ಸ್ಟಾರ್ಟ್ ಮಾಡಿರೋ ಯೂಟ್ಯೂಬರ್ಸ್, ತುಂಬಾ ಹಳೆಯ ಯೂಟ್ಯೂಬರ್ಸ್, ತುಂಬಾ ಅಂದ್ರೆ ಒಂದು ಲೆವೆಲ್ ಅಲ್ಲಿ ಆ ಒಂದು ಟ್ವೆಂಟಿ ಲ್ಯಾಕ್ ಇಪ್ಪತ್ತು ಲಕ್ಷ ಸಬ್ಸ್ಕ್ರೈಬರ್ಸ್ ಇರೋರೆಲ್ಲರೂ ಕೆಲವೊಬ್ರು ಕಾಲ್ ಮಾಡ್ತಾ ಇರ್ತಾರೆ ನಿಮ್ಗೆ. ಅವರು ಮಾಡಿದಾಗ ಮಾತಾಡಿದಾಗ ಖುಷಿ ಆಗ್ತಾ ಇರುತ್ತೆ ನನಗೆ. ಏನಾದ್ರು ಒಂದು ಇನ್ಫಾರ್ಮೇಶನ್ ಕೇಳಕ್ಕಾಗಿರ್ಬೋದು, ಒಂದು ಅಪ್ರಿಶಿಯೇಟ್ ಮಾಡಕ್ಕಾಗಿರ್ಬೋದು, ಕಾಲ್ ಮಾಡ್ತಾ ಇರ್ತಾರಲ್ಲ ಅವಾಗ ಮಾಡ್ತಿರ್ತಾರೆ. ಇವರು ಮೊನ್ನೆ ಮಾಡಿದ್ರಲ್ಲ, ಹ್ಮ್ ಅವ್ರು ಹೆಂಗ್ ಮಾತಾಡ್ತಾ ಇದಾರೆ ಅಂದ್ರೆ ಅವರು ಒಂಥರ ಆ ಒಂಥರ ಅಲ್ಲಿ ಭಯ ಒಂದು ಕಾಣಿಸ್ತಾ ಇದೆ ಅವರಿಗೆ, ಒಂದು ಪ್ರೀತಿ, ಎಕ್ಸೈಟ್ಮೆಂಟ್ ಎಲ್ಲ ಇತ್ತು ಅವ್ರು ಮಾತಾಡ್ಬೇಕಾದ್ರೆ. ನಿಮ್ ನೀವ್ ನನ್ ಕಾಲ್ ರಿಸೀವ್ ಮಾಡ್ತೀರಾ ಅಂತಾನೆ ಗೊತ್ತಿರ್ಲಿಲ್ಲ, ನೀವು ಕಾಲ್ ರಿಸೀವ್ ಮಾಡಿ ಇಷ್ಟ ಚೆನ್ನಾಗಿ ಮಾತಾಡ್ತಾ ಇದೀರಾ, ನನ್ಗೊಂಥರ ಖುಷಿ ಆಗ್ತಾ ಇದೆ. ನಿಮ್ ನಂಬರ್ ನಾನು ತುಂಬಾ ದಿನದಿಂದ ಸೇವ್ ಮಾಡ್ಕೊಂಡಿದ್ದೆ ನಿಮ್ ಜೊತೆ ಮಾತಾಡ್ಬೇಕು ಅಂತ, ಇವತ್ ಮಾತಾಡ ಬಿಡೋಣ ಅಂತ ಹೇಳಿ ಕಾಲ್ ಮಾಡಿದೆ ಅಂತ ಅಂದ್ರೆ ಅವರು. ಹ್ಮ್ ಫ್ಯಾಷನ್ ಟೆಕ್ ಅಂತ ಹೇಳಿ ಯೂಟ್ಯೂಬ್ ಚಾನಲ್ ಇದೆಯಲ್ಲ ಅವರು. ಆಮೇಲೆ ನಾನು ನನಗೆ ತುಂಬಾ ಜನ ಕೇಳ್ತಿರ್ತಾರೆ ಹೇಳ್ಕೊಡ್ತೀರಾ ಅಂತ ಎಲ್ಲ, ನಿಮ್ಮನ್ನ ಸಜೆಸ್ಟ್ ಮಾಡ್ತೀನಿ ನಾನು, Star fashion tec ಅಂತ ಇದೆ, ಅವ್ರು ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ ನೋಡಿ ಅಂತ. ಅವ್ರೇನ್ ನನ್ನ ಹತ್ರ ಕಲ್ತಿಲ್ಲ ಅಂತ ಏನಿಲ್ಲ, ಜಸ್ಟ್ ನನ್ನ ವಿಡಿಯೋಸ್ ನ ನೋಡ್ಬಿಟ್ಟು ಅವರು ಬೇರೆಯವ್ರಿಗೆಲ್ಲ ಸಜೆಸ್ಟ್ ಮಾಡ್ತಾರೆ, ಅಂದ್ರೆ ಇವ್ರ ಹತ್ರ ಕಲ್ತ್ಕೊಳ್ಳಿ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತ ಹೇಳಿ. ಮತ್ತೆ ಅದಕ್ಕಿಂತ ಹೆಚ್ಚಾಗಿ ಅವ್ರ ಚಾನಲ್ ಅಲ್ಲಿ ಹೋಗಿ ನನ್ ಬಗ್ಗೆ ಒಂದೆರಡು ಒಳ್ಳೆ ಮಾತಾಡಿದ್ದಾರೆ, ನನ್ನ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ನನ್ನ ವ್ಯೂವರ್ಸ್ ಆಗಿರ್ಬೋದು, ಹೋಗಿ ಅವ್ರ ಚಾನಲ್ ಅಲ್ಲಿ ಹೌದು ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ. ಆ ಅವ್ರಿಗೆ ಎಷ್ಟೇ ಬಿಸಿ ಇದ್ರು ಅವ್ರ ಕೆಲಸ ಪಕ್ಕಕ್ಕಿಟ್ಟು ನಮ್ಗೆ ಹೇಳ್ಕೊಡ್ತಾರೆ ಅಂತ. ತುಂಬಾ ನಾನು ನನ್ಗೆ ತುಂಬಾ ಬಿಸಿ ಇರ್ತೀನಿ, ನನ್ನ ಸ್ಟೂಡೆಂಟ್ಸ್ ನನ್ನನ್ನ ಅರ್ಥ ಮಾಡ್ಕೊಂಡು ನನ್ ಜೊತೆ ಬರ್ತಾ ಇದ್ದಾರೆ ಅಷ್ಟೇ. ನಾನು ಇವಾಗ್ಲೂ ಹೇಳೋದಷ್ಟೇ, ನನ್ನನ್ನ ಅರ್ಥ ಮಾಡ್ಕೊಂಡು ನನ್ ಜೊತೆ ಕಲಿಬೇಕು ಅನ್ನೋರು ಬನ್ನಿ, ನಾನು ಖಂಡಿತವಾಗ್ಲೂ ಕಲ್ಸ್ಕೊಡ್ತೀನಿ. ಯಾಕಂದ್ರೆ ನನ್ಗೆ ಇನ್ನೊಬ್ರಿಗೆ ಹೇಳ್ಕೊಡ್ಬೇಕು ಕಲ್ಸ್ಕೊಡ್ಬೇಕಂದ್ರೆ ತುಂಬಾನೇ ಇಷ್ಟ ನನ್ಗೆ. ಯಾಕಂದ್ರೆ ಎಲ್ಲಾ ಹೆಣ್ಮಕ್ಳು ಮುಂದೆ ಬರ್ಬೇಕು, ಅದು ನನ್ನ ಇಂಟೆನ್ಷನ್. ಯಾರು ಕೂಡ ಸುಮ್ನೆ ಅಂತೂ ಕುತ್ಕೋಬಾರ್ದು, ಎಲ್ ನಮ್ ಕಾಲ್ ಮೇಲೆ ನಾವು ನಿಂತ್ಕೋಬೇಕು, ನಮ್ ಲೈಫ್ ನ ನಾವ್ ಲೀಡ್ ಮಾಡ್ಬೇಕು, ಯಾರ ಮೇಲೂ ಡಿಪೆಂಡ್ ಆಗ್ಬಾರ್ದು. ನಮ್ ಲೈಫ್ ಹಿಂಗೆ ಇರುತ್ತೆ ಅಂತ ಹೇಳಕ್ಕಾಗಲ್ಲ. ತುಂಬಾ ಜನದ ಹೆಣ್ಮಕ್ಳು ಲೈಫು ಹ್ಮ್ ತುಂಬಾ ಚೆನ್ನಾಗಿರೋರು ಒಂದ್ ಸ್ಟೇಜ್ ಹೋದ್ಮೇಲೆ ಅವ್ರ ಲೈಫಲ್ಲಿ ಏನೇನಾದ್ರೂ ಏರು ಏರಿಳಿತಗಳಾದಾಗ ತುಂಬಾ ಕೆಳಗಡೆ ಬಿದ್ದಿರ್ತಾರೆ ಅವರು. ಮತ್ತೆ ಅವ್ರನ್ನ ಮೇಲೆ ಎದ್ದೇಳ್ಬೇಕು ಅಂದ್ರೆ ತುಂಬಾ ಕಷ್ಟ ಆಗಿರುತ್ತೆ. ಆ ತರ ಮಾಡ್ಕೋಬೇಡಿ. ಏನಂದ್ರೆ ನಾವ್ ಎಲ್ಲೇ ಹೋದ್ರುನು, ನಾವ್ ಹೆಂಗೆ ಇದ್ರು ನಮ್ ನಮ್ ಲೈಫ್ ನ ನಾವ್ ಚೆನ್ನಾಗಿ ಲೀಡ್ ಮಾಡ್ತೀವಿ ಅನ್ನೋ ಶಕ್ತಿ ನಿಮ್ಗೆ ಇರ್ಬೇಕು. ಅದಕ್ಕೋಸ್ಕರ ನಾನು ಎಲ್ಲಾ ಹೆಣ್ಮಕ್ಳಿಗೂ ನನ್ಗೆ ಹೇಳ್ಕೊಡ್ಬೇಕು, ಕಲ್ಸ್ಬೇಕು ಅಂದ್ರೆ ತುಂಬಾನೇ ಇಷ್ಟ. ಅದ್ರ ಮಧ್ಯೆ ನಾನು ತುಂಬಾ ಬಿಸಿ ಇದ್ದೀನಿ, ಆ ಹೇಳ್ತಾನೆ ಇರ್ತೀನಿ, ತುಂಬಾ ಬಿಸಿ ಇದ್ದೀನಿ. ಅದ್ರ ಜೊತೆಗೆ ನಾನು ಅರ್ಥ ಮಾಡ್ಕೊಂಡು ನನ್ನ ಜೊತೆ ನಿಂತಿದ್ದಾರೆ ನನ್ನ ಸ್ಟೂಡೆಂಟ್ಸ್. ನನಗೆ ತುಂಬಾನೇ ಖುಷಿ ಆಗುತ್ತೆ. ನನ್ನ ಸ್ಟೂಡೆಂಟ್ಸ್ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ನಾನು ಯಾರನ್ನು ಹಂಗೆ ಹಿಂಗೆ ಅಂತ ಹೇಳೋದಾಗ್ಲಿ ಏನಿಲ್ಲ. ಎಲ್ಲಾ ಸ್ಟೂಡೆಂಟ್ಸು ನನ್ ನನ್ನ ಸ್ಟೂಡೆಂಟು ನನ್ ಹಿಂದೆ ನಿಂತಿದ್ದಾರೆ, ನನಗ್ ಸಪೋರ್ಟಿವ್ ಆಗಿದ್ದಾರೆ, ಆ ನನ್ನನ್ನು ಬೆಳೆಸ್ತಾ ಇದ್ದಾರೆ, ಅವರು ಬೆಳೀತಾ ಇದ್ದಾರೆ. ನನಗೆ ಹೇಳ್ತಾ ಇರ್ತಾರೆ ಯಾವಾಗ್ಲೂ, ನೀವು ಬೆಳೀತಾ ಇದ್ದೀರಾ, ನಮ್ಮನ್ನು ಬೆಳೆಸ್ತಾ ಇದ್ದೀರಾ ಅಂತ. ಇಲ್ಲ, ನನ್ನ ಸ್ಟೂಡೆಂಟ್ಸು ನನ್ನ ಬ್ಯಾಕ್ ಬೋನ್ ಆಗಿ ನನ್ನನ್ನು ಮುಂದೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೆ ನನ್ನಿಂದ ಏನಾದ್ರೂ ಒಂದು ಆ, ಇದೆ ಅಂತ ಅವ್ರಿಗೆ ಅನ್ಸಿದ್ರೆ ಅದನ್ನ ನನ್ನಿಂದ ಸ್ವಲ್ಪ ಕಲ್ತ್ಕೊಂಡು ಅವರು ಕೂಡ ನನ್ನ ಜೊತೆ ಬರ್ತಾ ಇದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಇವಾಗ್ಲೂ ಅದ್ ಅಷ್ಟೇ ಹೇಳೋದು. ನನ್ಗೆ ಆ ಫೋರ್ಸ್ ಮಾಡುವಂತವ್ರು ಯಾರು ಇಲ್ಲ ನನಗೆ. ಆ ಇದ್ ಹಿಂಗೆ ಇರ್ಬೇಕು, ಇದ್ ಹಿಂಗೆ ಮಾಡ್ಬೇಕು, ಇಲ್ಲ ನನ್ಗೆ ಇವತ್ ಬೇಕೇ ಬೇಕು ಕ್ಲಾಸ್, ಈ ತರ ಇರೋರು ಯಾರು ಇಲ್ಲ. ಯಾಕಂದ್ರೆ ಎಂಬ್ರಾಯ್ಡ್ರಿದ್ ಆಲ್ರೆಡಿ ನಾನು ಎಲ್ಲಾ ಆಲ್ ಕ್ಲಾಸಸ್ ನಂದು ಮುಗಿಸ್ಕೊಂಡೇ ಬಂದಿದ್ದೀನಿ ನಾನು ಎಂಬ್ರಾಯ್ಡ್ರಿದು. ಆ ಟೈಲರಿಂಗ್ದು ತುಂಬಾ ಜನ ವೇಟ್ ಮಾಡ್ತಾ ಇದ್ದಾರೆ. ಅಂದ್ರೆ ನೋಡಿ, ನೀವೇನ್ ನೋಡ್ತಾ ಇದ್ದೀರಾ, ನಾನು ಒಂದನೇ ತಾರೀಕಿಂದ ಮತ್ತೆ ಹ್ಮ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದೀನಿ, ಇನ್ನೂ ಮಾಡ್ಕೊಳಕ್ಕಾಗಿಲ್ಲ. ಬಟ್ ಕೆಲವೊಂದು ತುಂಬಾ ಪ್ಲಾನಿಂಗ್ಸ್ ಇದೆ ನನಗೆ ಮಾಡ್ಬೇಕು ಅಂತ, ಖಂಡಿತವಾಗ್ಲೂ ಮಾಡ್ತೀನಿ. ಬಟ್ ಹೇಳ್ತೀನಿ, ಓಕೆನಾ? ನಾನು ಅದಕ್ಕೋಸ್ಕರ ನಿಮ್ಗೆ ಎಲ್ಲಾನು ನೀಟಾಗಿ ಹೇಳ್ಕೊಡ್ಬೇಕು ಅಂತಾನೆ ಕೆಲವೊಂದು ಸೆಟಪ್ ಗಳನ್ನ ಮಾಡ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಹೇಳ್ಕೊಡ್ತೀನಿ. ಹೇಳ್ ಹೇಳ್ತಿದ್ದೀನಲ್ವಾ, ನನ್ಗೆ ನನ್ಗೆ ಹೇಳ್ಕೊಡ್ಬೇಕಂದ್ರೆ ನನ್ಗೆ ತುಂಬಾನೇ ಖುಷಿ. ನನ್ಗೆ ಏನಿದೆ, ನನ್ಗೆ ಏನ್ ಗೊತ್ತಿದೆ ಅದನ್ನೆಲ್ಲ ನಿಮ್ಗೆ ಹೇಳ್ಕೊಡ್ಬೇಕು ಅಂತಾನೆ ನನ್ಗೆ ಆಸೆ ಜಾಸ್ತಿ. ಆ ಮತ್ತೆ ನೆನ್ನೆ ಮೊನ್ನೆ ನನ್ ವಿಡಿಯೋ ಒಬ್ರು ಕಮೆಂಟ್ ಹಾಕಿದ್ರು, ಹ್ಮ್ ತುಂಬಾ ಹ್ಮ್ ಅನ್ನೆಸೆಸರಿ ಅಂದ್ರೆ ಮಾತಾಡೋದು ಅವಶ್ಯಕತೆ ಇಲ್ವೇನೋ ಅಂತ ಹೇಳಿ, ಲಾ ಲೆಂತಿ ವಿಡಿಯೋ ಆಗುತ್ತೆ ಅಂತ ಹೇಳಿ. ತುಂಬಾ ಜನ ನನ್ಗೆ ಕೇಳ್ತಿರ್ತಾರೆ, ಕಾಲ್ ಮಾಡಿ ಮೆಸೇಜ್ ಮಾಡಿ ಹೇಳ್ತಿರ್ತಾರೆ, ಅಕ್ಕ ನೀವು motivational ವಿಡಿಯೋ ಹಾಕಿ ನಮ್ಗೆ ಏನಾದ್ರೂ ಮಾಡ್ಬೇಕು ಅಂತ. ಏನ್ ಗೊತ್ತಾ, ಈ ಮಾತುಗಳನ್ನ ಕೇಳೋಕೆನೆ ಕೆಲವೊಬ್ರು ವೇಟ್ ಮಾಡ್ತಾ ಇರ್ತಾರೆ. ಮತ್ತೆ ಕೆಲವೊಬ್ರಿಗೆ ಅವಶ್ಯಕತೆ ಇರಲ್ಲ, ಅವ್ರನ್ನ ನಾವು ಬ್ಲೇಮ್ ಮಾಡೋದಲ್ಲ, ಅವಶ್ಯಕತೆ ಇರೋದೇ ಇಲ್ಲ ಅವ್ರಿಗೆ. ಆರಾಮಾಗಿರ್ತಾರೆ ಮನೆಯಲ್ಲಿ, ಲಕ್ಷಾಂತರ ರೂಪಾಯಿ ಸ್ಯಾಲ್ರಿ ಬರ್ತಾ ಇರುತ್ತೆ, ಅವ್ರಿಗೇನು ಕೆಲಸ ಮಾಡೋ ನೆಸೆಸಿಟಿ ಇರಲ್ಲ, ಮನೆಯಲ್ಲಿ ಇರ್ತಾರೆ ಆರಾಮಾಗಿ. ಅವರು ಈ ತರ ವಿಡಿಯೋಸ್ ಗಳನ್ನ ನೋಡ್ಕೊಂಡೇ ಇರ್ತಾರೆ, ಏನು ಮಾಡ್ಬೇಕು ಅಂತ ಏನು ಇರಲ್ಲ ಅವರಿಗೆ. ದಯವಿಟ್ಟು ನಾನು ಒಂದು ಹೇಳೋದು, ನಿಮ್ಗೆ ಇಂಟ್ರೆಸ್ಟ್ ಇಲ್ವಾ ಈ ತರ motivational ವಿಡಿಯೋಸ್ ನೋಡಕ್ಕೆ ಇಷ್ಟ ಇಲ್ವಾ, ದಯವಿಟ್ಟು ಸ್ಕಿಪ್ ಮಾಡಿ ಮುಂದೆ ಹೋಗಿ, ಅದೊಂದು ಹೇಳ್ತೀನಿ. ಯಾಕಂದ್ರೆ ನೆಸೆಸಿಟಿ ಇರಲ್ಲ ಅವರಿಗೆ. ಮತ್ತೆ ಏನಾದ್ರು ಒಂದು ಹೇಳ್ಬೇಕು, ಏನಾದ್ರು ಒಂದು ಕೇಳ್ಬೇಕು ಅಂತಂದ್ರೆ ಅಂತವ್ರಿಗೆ. ಮತ್ತೆ ಒಂದು motivational ವಿಡಿಯೋನ ನನ್ನಿಂದ ಕೇಳಕ್ಕೆ ತುಂಬಾ ಜನ ವೇಟ್ ಮಾಡ್ತಿರ್ತಾರೆ, ಅದಕ್ಕೋಸ್ಕರ ಒಂದು ಹೇಳ್ಬೇಕು. ಮತ್ತೆ ಇದು ಆ ಇವತ್ತು ಕೋಲಾರದವ್ರು ಬಂದಿದ್ರಲ್ಲ, ಅವ್ರ ಬಗ್ಗೆನೂ ಸ್ವಲ್ಪ ಹೇಳ್ಬೇಕಿತ್ತು. ಆ ಅವ್ರು ಹೇಳ್ತಾ ಇರೋದು ಒಂದೊಂದ್ ಮಾತನ್ನು ಕೇಳ್ತಿದ್ರೆ, ಬನ್ನಿ ನಿಮ್ ನಿಮ್ದು ವಿಡಿಯೋ ಮಾಡ್ಕೋತೀನಿ ಅಂದೆ ಅವ್ರು. ಇಲ್ಲ, ನಾನು ನಿಮ್ಮ ಹತ್ರ ಕಲಿಬೇಕು, ಕಲ್ತು ಏನಾದ್ರು ಕಲ್ತಾದ್ಮೇಲೆ ನಾನ್ ಮಾತಾಡ್ತೀನಿ ಅಂತ ಅಂದ್ರು. ಹ್ಮ್ ಖುಷಿ ಆಯ್ತು. ಆ ಅವರು ಅದೇ ನನ್ನ ಹತ್ರ ಬಂದು ಏನು ಯಾವಾಗ್ಲೂ ಇಲ್ಲ ಇಲ್ಲಿ ಕೆಲಸ ಮಾಡ್ಕೊಂಡಿಲ್ಲ, ಬಟ್ ಎಷ್ಟು ಹತ್ರದವ್ರ ತರ ಮಾತಾಡಿದ್ರು ಅಂದ್ರೆ ತುಂಬಾನೇ ಖುಷಿ ಆಯ್ತು. ನಾನೇನ್ ದೊಡ್ಡ ಯೂಟ್ಯೂಬರ್ ಆಗಿರ್ಬೋದು, ದೊಡ್ಡ ಎಷ್ಟೊಂದ್ ಜನ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಆ ತರ ಇಲ್ಲ. ಆದ್ರೂನು ಇಷ್ಟೊಂದೆಲ್ಲ ಪ್ರೀತಿ ತೋರಿಸ್ತಾರೆ, ಇಷ್ಟೊಂದ್ ಪ್ರೀತಿ ಕೊಡ್ತಾರೆ ಅಂತ ಅಂದ್ರೆ ನಿಜವಾಗ್ಲೂ ಅದಕ್ಕೆಲ್ಲ ಮೀರಿದ್ದು ಸಬ್ಸ್ಕ್ರೈಬರ್ಸ್ ಅನ್ನೋದು ಒಂದು ಕೌಂಟಿಂಗ್ ಅಷ್ಟೇನೆ. ಇಷ್ಟು ಪ್ರೀತಿ ವಿಶ್ವಾಸ ಸಿಗ್ತಾ ಇದೆಯಲ್ಲ, ತುಂಬಾನೇ ಖುಷಿ ಆಗುತ್ತೆ. ನಾನು ಸ್ಟಾರ್ಟಿಂಗ್ ಅಲ್ಲೆಲ್ಲ ಒಂಥರ ನನಗೆ ಹಿಂಜರಿಕೆ ಇತ್ತು, ಏನಂದ್ರೆ ಆ ಇದನ್ ಈ ಕೆಲಸ ಮಾಡ್ತಾ ಇದೀನಲ್ಲ ನಾನು ಅಷ್ಟೊಂದು ಓದಿ, ಎಲ್ಲರೂ ಏನ್ ಅನ್ಕೊಂತಾರೆ, ಬೇರೆ ಯಾರೋ ಯಾರೋ ನೋಡಿದಾಗ, ನನ್ನ ಫ್ರೆಂಡ್ಸ್ ನೋಡಿದಾಗ ಆಗಿರ್ಬೋದು, ನಮ್ ಟೀಚರ್ಸ್ ನೋಡಿದಾಗ ಆಗಿರ್ಬೋದು, ಈ ಕೆಲಸ ಮಾಡ್ತಾ ಇದೆಯಲ್ಲ ಈ ಹುಡುಗಿ ಅಂತ ಅಂತಾರೆ ಅಂತ ಹೇಳಿ ಎಲ್ಲೂ ಕೂಡ ನಾನು ಯೂಟ್ಯೂಬ್ ಚಾನಲ್ದು ಎಲ್ಲೂ ಕೂಡ ನಾನು ಲಿಂಕ್ ಶೇರ್ ಮಾಡ್ತಿರ್ಲಿಲ್ಲ, ಎಲ್ಲೂ ಕೂಡ ಯಾರಿಗೂ ಹೇಳ್ಕೊತಾ ಇರ್ಲಿಲ್ಲ ನಾನು ಈ ತರ ಯೂಟ್ಯೂಬ್ ಮಾಡ್ತಾ ಇದೀನಿ ಅಂತ. ನಾನು ಇತ್ತೀಚೆಗಷ್ಟೇನೆ ನನ್ನ ವಾಟ್ಸಪ್ ಸ್ಟೇಟಸ್ ಅಲ್ಲಿ ಆಗಿರ್ಬೋದು ಶೇರ್ ಮಾಡ್ಕೋತೀನಿ, ಬೇರೆ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೋತೀನಿ ಅಂದ್ರೆ ಇತ್ತೀಚೆಗಷ್ಟೇ ನಾನು ಮಾಡ್ಕೋತಾ ಇರೋದು. ನಾನು ಮುಂಚೆಯಿಂದ ನಾನು ಎಲ್ಲೂ ನಾನು ಶೇರ್ ಮಾಡ್ಕೋತಾ ಇರ್ಲಿಲ್ಲ, ಯಾಕಂದ್ರೆ ನನಗೆ ಸಬ್ಸ್ಕ್ರೈಬರ್ಸ್ ಆಗ್ಬೇಕು ಅನ್ನೋದು ನನ್ನ ತಲೆಯಲ್ಲಿ ಇರ್ಲಿಲ್ಲ. ತುಂಬಾ ಜನ ಸಬ್ಸ್ಕ್ರೈಬರ್ಸ್ ಬೇಕು ನನಗೆ ಅನ್ನೋದು. ಎಷ್ಟು ನನಗೆ ಆತ್ಮತೃಪ್ತಿ ಇದೆ ಅಂತ ಅಂದ್ರೆ, ಸ್ವಲ್ಪ ಜನನೇ ನೋಡ್ಲಿ, ಸ್ವಲ್ಪ ಜನನೇ ಸಬ್ಸ್ಕ್ರೈಬರ್ಸ್ ಇರ್ಲಿ, ಇಷ್ಟು ಪ್ರೀತಿ ಕೊಡ್ ಪ್ರೀತಿಯಿಂದ ನೋಡ್ತಾರೆ ಅಂದ್ರೆ ಅವರೇ ಎರಡೆರಡು ಸರಿ ಮೂರ್ ಮೂರ್ ಸರಿ ರಿಪೀಟ್ ರಿಪೀಟ್ ನೋಡ್ತಾ ಇರ್ತಾರೆ ವಿಡಿಯೋಸ್. ಹಾಗಾಗಿ ತುಂಬಾನೇ ಖುಷಿ ಆಗುತ್ತೆ ಇಷ್ಟೊಂದು ಪ್ರೀತಿ ಕೊಡ್ತಾ ಇರೋದಕ್ಕೆ. ತುಂಬಾ ನಿಮ್ಗೆಲ್ಲರಿಗೂ ತುಂಬಾ ಧನ್ಯವಾದಗಳು. ಅದೇ ನೋಡಿ ಇನ್ನೊಬ್ರು ಮತ್ತೆ ಗೌತಮಿ ಅಂತ ನಮ್ಮ ಬಳ್ಳಾರಿ ಅವರು ಅನ್ಸುತ್ತೆ, ಅವರು ಕಂಪ್ಯೂಟರೈಸ್ಡ್ ಎಂಬ್ರಾಯ್ಡ್ರಿ ಎರಡೆರಡು ಮಿಷಿನ್ ಯೂಸ್ ಮಾಡ್ತಿದ್ದಾರೆ. ಅವರು ಕೂಡ ತುಂಬಾ ಒಂದು ಟೂ ಮಂತ್ಸ್ ಬ್ಯಾಕ್ ಕಾಲ್ ಮಾಡಿ ಮಾತಾಡಿದ್ರು ನನ್ನ ಹತ್ರ. ಆ ಒಂದ್ ಸ್ವಲ್ಪ ಇದ್ರ ಬಗ್ಗೆ ರಾಲ್ಸನ್ ಮಿಷಿನ್ ಬಗ್ಗೆ ಇವರು ಹೇಳಿ ಫ್ಯಾಷನ್ ಟೆಕ್ ಅವರು ಆಕ್ಚುಲಿ ನಾನು ವಿಡಿಯೋಸ್ ನೋಡ್ಕೊಂಡು ನೋಡ್ಕೊಂಡು ಅವರು ಈ ಕೊರಿಯರ್ ಮಾಡೋದಾಗಿರ್ಲಿ, ಪಾರ್ಸಲ್ಗಳನ್ನೆಲ್ಲ ಅದೆಲ್ಲ ಮಾಡ್ತಾ ಇರ್ಲಿಲ್ಲ ಅವರು. ಆಕ್ಚುಲಿ ನನ್ನ ವಿಡಿಯೋಸ್ ನೋಡಿ ಯಾವ ತರ ನಾನು ಪಾರ್ಸಲ್ ಎಲ್ಲ ಪ್ಯಾಕಿಂಗ್ ಮಾಡ್ತಾ ಇರ್ತೀನಿ, ಯಾವ ತರ ಆರ್ಡರ್ಸ್ ತಗೋತೀನಿ ಅದನ್ನೆಲ್ಲ ನೋಡಿ ಅಬ್ಸರ್ವ್ ಮಾಡಿ ಇವಾಗ ಅವರು ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅವರು ಹೇಳಿದ್ರು, ಅವರು ನೈಟು ತ್ರೀ ಓ ಕ್ಲಾಕ್ ವರ್ಗುನು ಅವ್ರು ಚಿಕ್ಕ ಮಿಷಿನ್ ಅಲ್ಲಿ ಮಾಡ್ತಿರೋದು ಕಂಪ್ಯೂಟರ್, ಮೂರ್ ಗಂಟೆವರೆಗೂ ಮಾಡ್ತಾರಂತೆ ಅವರು. ಮೊನ್ನೆ ಕಾಲ್ ಮಾಡಿದಾಗ ಹೇಳಿದ್ರು, ಮೂರ್ ಗಂಟೆವರೆಗೂ ನಾನು ಕೆಲಸ ಮಾಡ್ತೀನಿ, ನನ್ನ ಹಸ್ಬೆಂಡ್ ಕೂಡ ತುಂಬಾ ಸಪೋರ್ಟಿವ್ ಆಗಿದ್ದಾರೆ, ಹೆಲ್ಪ್ ಮಾಡ್ತಾರೆ ಅಂತ. ಮಾಡ್ಬೇಕು, ಇಬ್ರು ಕೂಡ ಮಾಡ್ಕೊಂಡು ಹೋದ್ರೇನೆ ನಾವು ಲೈಫ್ ಅಲ್ಲಿ ಇವಾಗ ಅಲ್ವಾ ನಮ್ಗೆ ಶಕ್ತಿ ಇದ್ದವಾಗ ಮಾಡೋಣ ಅಲ್ವಾ, ಶಕ್ತಿ ಇಲ್ಲದೆ ಇದ್ದಾಗ ನಮಗೆ ಮಾಡಕ್ ಆಗದೆ ಇದ್ದಾಗ ನಾವ್ ಇವಾಗ ಏನ್ ಅರ್ನ್ ಮಾಡಿರ್ತೀವಿ ಅದು ನಮ್ ಜೀವನಕ್ಕೆ ಆಗುತ್ತೆ ಅಲ್ವಾ. ಹಂಗಾಗಿ ನಾನು ಹೇಳೋದು ನಿಮ್ಗೆಲ್ಲರಿಗೂ, ಸುಮ್ನೆ ಕುತ್ಕೋಬೇಡಿ, ಏನಾದ್ರೂ ಮಾಡ್ತಾ ಇರ್ಬೇಕು ಕೆಲ್ಸನ. ಏನಾದ್ರೂ ಮಾಡ್ತಿದ್ರೆ ನಮ್ದು ನಮ್ಮ ಫ್ಯೂಚರ್ ಅಲ್ಲಿ ನಮ್ಗೆ ಅದು ಹೆಲ್ಪ್ ಮಾಡುತ್ತೆ. ನಾವೇನ್ ಇವಾಗ ಏನ್ ಮಾಡಿರ್ತೀವಿ, ಏನ್ ದುಡ್ದಿರ್ತೀವಿ ಅದು. ಅದಕ್ಕೋಸ್ಕರ ಅವ್ರದ್ದು ನಾನು ಶೇರ್ ಮಾಡ್ತೀನಿ ನಿಮ್ಗೆ ಯಾರು ಅಂತ ಹೇಳಿ. ಆ ಅಲ್ಲಿ ಕಮೆಂಟ್ ಕೂಡ ಮಾಡಿದ್ದಾರೆ ನನ್ ನನ್ ಬಗ್ಗೆ, ತುಂಬಾ ಖುಷಿ ಆಯ್ತು ಕಮೆಂಟ್ ಮಾಡಿರೋರಾಗಿರ್ಬೋದು. ಬೇರೆ ಯಾರು ನನ್ ಬಗ್ಗೆ ಹೋಗಿ ಬೇರೆ ಕಡೆ ನೆಗೆಟಿವ್ ಆಗಿ ಮಾತಾಡಲ್ಲ, ಅದು ನನಗೆ ಖುಷಿ. ನೋಡಿ, ನನ್ ಇವರಿಂದ ನನ್ ಲೈಫ್ ಹಿಂಗಾಯ್ತು, ಇವರಿಂದ ನನ್ ಲಾಸ್ ಮಾಡ್ಕೊಂಡಿದೀನಿ, ಎಲ್ಲೂ ಹೋಗಿ ಯಾರು ಏನು ಹೇಳಲ್ಲ. ಆ ನನ್ಗೆ ಅದೇ ಒಂದು ತುಂಬಾ ಖುಷಿ, ನನ್ಗೆ ಖುಷಿ ವಿಚಾರ. ಇಲ್ಲ ಬೇರೆ ಕಡೆ ಹೋಗಿ ಹೇಳ್ಬೋದಲ್ವಾ, ಹ್ಮ್ ಬೇರೆ ಚಾನಲ್ ಅಲ್ಲಿ, ಓ ಇವರಿಂದ ನಾನು ಈ ತರ ಏನು ಮಾಡ್ಲಿಲ್ಲ, ಇವ್ರು ನನ್ಗೇನು ಹೇಳ್ಕೊಟ್ಟಿಲ್ಲ ಅಂತ. ಇವ್ರು ಇವಾಗ ಕೋಲಾರದವ್ರು ಬಂದವರು ಅದೇ ಹೇಳ್ತಾ ಇದ್ರು, ನೀವು ದುಡ್ಡಿನಿಂದ ಬಿದ್ದಿಲ್ಲ ಇದುವರೆಗುನು, ದುಡ್ಡಿಗೆ ಅಂತಾನೆ ಏನು ಮಾಡಲ್ಲ, ಇನ್ನೊಬ್ರಿಗೆ ಸಹಾಯ ಮಾಡ್ಬೇಕು ಅನ್ನೋ ನೇಚರ್ ಇದೆಯಲ್ಲ ಅದು ತುಂಬಾ ಇಷ್ಟ ಆಯ್ತು ಅಂತ ಹೇಳಿ. ಆ ಅದೇ ನಾನು ಹೇಳ್ತಿದ್ದೀನಲ್ವಾ, ಹೆಣ್ಮಕ್ಳು ಮುಂದೆ ಬರ್ತೀವಿ ಅಂತ ಅಂದ್ರೆ ಖಂಡಿತವಾಗ್ಲೂ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿ. ಮೊನ್ನೆ ಒಬ್ರು ವಾಯ್ಸ್ ಮೆಸೇಜ್ ಕಳ್ಸಿದ್ರು. ಆಕ್ಚುಲಿ ಅವರು B S C fashion designing ಮಾಡಿದ್ದಾರೆ. ಫ್ಯಾಷನ್ ಡಿಸೈನಿಂಗ್ ಮಾಡಿರೋರ್ಗೆ ತುಂಬಾ ನಾಲೆಡ್ಜ್ ಇರುತ್ತೆ, ಎಲ್ಲಾದ್ರ ಬಗ್ಗೆನೂ ಗೊತ್ತಿರುತ್ತೆ ಅಂತ ಅಲ್ಲ. ಆ ಫ್ಯಾಷನ್ ಡಿಸೈನಿಂಗ್ ಅಲ್ಲಿ ಕೆಲವೊಂದು ಸಬ್ಜೆಕ್ಟ್ ಇರುತ್ತೆ, ಅದು ಈ ಸೆಮ್ ಅಲ್ಲಿ ಇಷ್ಟಿಷ್ಟು ಸಬ್ಜೆಕ್ಟ್ ಇರುತ್ತೆ, ಅದು ಅಲ್ಲಿ ಮುಗಿಸ್ತಾರೆ, ಅದೇನ್ ಮಾಡಿರ್ತಾರೆ ಅದು ಮುಗಿಸ್ತಾರೆ. ನೆಕ್ಸ್ಟ್ ಕ್ಯಾರಿ ಇದೇನಿದೆ ಅದನ್ನ ಕ್ಯಾರಿ ಮಾಡಕ್ಕೆ ಆಗಲ್ಲ ಮುಂದಕ್ಕೆ. ಅಂತದ್ರಲ್ಲಿ ನಾಲೆಡ್ಜ್ ಒಂದ್ ಸ್ವಲ್ಪ ನಾಲೆಡ್ಜ್ ಬರುತ್ತೆ, ಮ್ಯಾನೇಜ್ಮೆಂಟ್ ಯಾವ ತರ ಮಾಡ್ಬೇಕು, ಬುಟಿಕ್ ಮ್ಯಾನೇಜ್ಮೆಂಟ್ ಯಾವ ತರ ಮಾಡ್ಬೇಕು, ಎಲ್ಲದ್ರ ಬಗ್ಗೆನೂ ಸ್ವಲ್ಪ ಐಡಿಯಾ ಇರುತ್ತೆ, ನಾಲೆಡ್ಜ್ ಇರುತ್ತೆ. ಬಟ್ ತುಂಬಾ ದೊಡ್ಡ ಮಟ್ಟಿಗೆ ಅಂತ ಎಲ್ಲ ಎಲ್ಲಾ ಕಾಲೇಜಲ್ಲೂ ತುಂಬಾ ದೊಡ್ಡ ಮಟ್ಟಿಗೆ ಅವರಿಗೆ ಎಲ್ಲಾ ತರ ನಾಲೆಡ್ಜ್ ಅನ್ನು ಹೇಳ್ಕೊಡ್ತಿರ್ತಾರೆ ಅಂತ ಇಲ್ಲ. ಪಾಪ ಅವರು ಅವ್ರದ್ದು ಹೇಳ್ಕೊಂಡ್ರು, ಅವರು ಓಪನ್ ಆಗಿ, ನಿಮ್ ನೀವು ಲಾ ಮಾಡಿದೀರಾ, ನಿಮ್ದು ಪ್ರೊಫೆಷನ್ ಬೇರೆ, ಇಂಥ ಕೆಲಸ ಮಾಡ್ತಿದ್ದೀರಾ, ಈ ಕೆಲಸ ಮಾಡಿ ಇಷ್ಟು ಬರ ಮುಂದೆ ಬಂದಿದ್ದೀರಾ ಅಂದ್ರೆ ನಾನು ಇದೇ ಫೀಲ್ಡ್ ಅಲ್ಲಿ ಇದೀನಿ, ಇದನ್ನೇ ಓದ್ಕೊಂಡಿದೀನಿ ನಾನು, ಆದ್ರೂನು ಮುಂದೆ ಹೋಗಕ್ ಆಗ್ತಾ ಇಲ್ವಲ್ಲ, ಏನಾದ್ರೂ ಒಂದು ಹೆಲ್ಪ್ ಮಾಡಿ, ಅಂದ್ರೆ ನಾನು ಯಾವ ಮಿಷಿನ್ ತಗೋಬೇಕು, ಯಾವ ತರ ಮುಂದೆ ಹೋಗ್ಬೇಕು, ಈ ತರ ಎಲ್ಲ ನನ್ಗೆ ಹೇಳ್ಕೊಡಿ ಅಂತ ಹೇಳಿ ಆ, ಹೇಳಿದ್ರು. ನಾನು ಅವ್ರಿಗೆ ಆದಷ್ಟು ಹೇಳಿದೀನಿ. ಮತ್ತೆ ನಂದು ಆನ್ಲೈನ್ ಕ್ಲಾಸ್ ಕೂಡ ತಗೋಬೇಕು, ನಾನು ಹೇಳ್ಕೊಡಿ ಅಂತ ಹೇಳಿದ್ರು ಅವ್ರು. ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಹೇಳ್ಕೊಡಕ್ಕಂತೂ ಟ್ರೈ ಮಾಡ್ತೀನಿ ನಿಮಗೆ. ಮುಂದೆ ನೀವು ಆ, ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು, ಓಕೆನಾ? ಹ್ಮ್ ಆ, ಇಷ್ಟೊತ್ತು ಯಾರ್ಯಾರು ವಿಡಿಯೋ ನೋಡಿದ್ರೆ ವಿಡಿಯೋ ನೋಡಿದಕ್ಕೆ thank you. First time ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ವಿಡಿಯೋ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ, ನನ್ನ ವಿಡಿಯೋಸ್ನ ಶೇರ್ ಮಾಡಿ. Thank you.